ನಮಸ್ಕಾರಪ್ಪ ಎಲ್ಲರಿಗೂ. ಹಾವೇರಿ ಜಿಲ್ಲಾ ಶಿಗ್ಗಾಂವ್ ಉಪಚುನಾವಣೆ ಗ್ರೌಂಡ್ ರಿಪೋರ್ಟ್. ಯಾರು ಗೆಲ್ತಾರ, ಯಾರಿಗೆ ಟಿಕೆಟ್ ಕೊಟ್ಟರೆ ಎಷ್ಟು ಸಾವಿರಲೆ ಬರ್ತಾರ, ಪ್ರತಿ ಗ್ರಾಮ ಮಟ್ಟದಲ್ಲಿ ನಾವು ಸಮೀಕ್ಷೆ ಮಾಡಿದಾಗ ಆ ವ್ಯಕ್ತಿ ಯಾರು, ಯಾರಲ್ಲಿ ಶಾಸಕರಾಗ್ತಾರ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿ ಉಸ್ತುವಾರಿಯನ್ನು ನೇಮಿಸಿಬಿಟ್ಟಿದ್ದಾರೆ. ಈಶ್ವರ್ ಖಂಡ್ರೆ ಸಾಹೇಬರು ಚಾಣಕ್ಯ ರಾಜಕಾರಣಿ, ಈಶ್ವರ್ ಖಂಡ್ರೆ, ಸಲೀಂ ಅಹ್ಮದ್, ಅನೇಕ ಇನ್ನೂ ಇಬ್ಬರು ಮೂರು ಜನರನ್ನ ಸಂತೋಷ್ ಲಾಡ್ ಅವರನ್ನ ಸಹಿತ ಅಲ್ಲಿ ನೇಮಿಸಿದಾರೆ. ಅಂದಮೇಲೆ ಅಲ್ಲಿ ಯಾರು ಗೆಲ್ತಾರೆ, ಅಲ್ಲಿಯ ಗ್ರೌಂಡ್ ರಿಪೋರ್ಟ್ನ ಹೇಳ್ತಾನೆ ನೋಡ್ರಿ. ನಾವಲ್ಲಿ ಸಮೀಕ್ಷೆ ಮಾಡಿದಾಗ ಪ್ರತಿಯೊಬ್ಬರ ಬಾಯಿಂದ ಅದೇ ಸೈಯದ್ ಆಜಂಪೀರ್ ಖಾದ್ರಿ ಅಂತಾರ. ಅದು ಮೈನಾರಿಟಿಯ ಕ್ಷೇತ್ರ, ಮೈನಾರಿಟಿಯವರೇ ಅಲ್ಲಿ ಗೆಲ್ತಾರ, ಮೈನಾರಿಟಿಯವರಿಗೆ ಟಿಕೆಟ್ ಕೊಡ್ಬೇಕನ್ನೋದು ಮೈನಾರಿಟಿಯ ಜನರ ಕೂಗು. ಆದರೆ ಕೆಲವರು ಅಲ್ಲಿ ಲಿಂಗಾಯತರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಗೆಲುವು ಸುಲಭ ಆಗತೈತಿ ಅಂದಾಗ ಅಲ್ಲಿಯ ಮತದಾರರು ಮಾತ್ರ ಒಪ್ಪೋದಿಲ್ಲ. ನಾಲ್ಕು ಸಾರಿ ಮೈನಾರಿಟಿದವರು ಸೋತಿದ್ದಾರೆ ಅಂದಾಗ ಯಾಕೆ ಮುಂದುವರಿದ ಜನಾಂಗದವರು ನಾಲ್ಕೈದು ಸಾರಿ ಅಲ್ಲಿ ಸೋತಿರ್ಬಹುದಲ್ಲ, ಬಹುಸಂಖ್ಯಾತ ಜನಾಂಗದವರು ಸೋತಿರ್ಬೇಕಲ್ಲ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳ್ತಾರ, ಆಜಂಪೀರ್ ಖಾದ್ರಿ ಅದು ಮೈನಾರಿಟಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರ, ಹಾವೇರಿ ಶಿಗ್ಗಾಂವ್ ಯಾವಾಗಲೂ ಮೈನಾರಿಟಿಗೆ ಅಲ್ಲಿ ಟಿಕೆಟ್ ಕೊಡಬೇಕು. ಎಂಬತ್ತರಿಂದ ತೊಂಬತ್ತು ಸಾವಿರ ಮತಗಳು ಅಲ್ಲಿ ಮುಸಲ್ಮಾನ ಬಾಂಧವರದು ಇರುವಾಗ ಅಲ್ಲಿ ಬೇರೆದವರಿಗೆ ಟಿಕೆಟ್ ಕೊಡಬಾರದು. ಈಗ ಮತ್ತೊಂದು ಅಲ್ಲಿ ಯಕ್ಷ ಪ್ರಶ್ನೆ ಆಗ್ತೈತ್ರಿ, ಮೈನಾರಿಟಿಗೆ ಈಗಾಗಲೇ ಹಿಂದಕಲೆ ಹೊರಗಿನ ಕ್ಷೇತ್ರದವ್ರಿಗೆ ಟಿಕೆಟ್ ಕೊಟ್ಟರು ಯಾಸೀರ್ ಪಠಾಣ್ ಅವರಿಗೆ. ಯಾಕಂದರೆ ಯಾಸೀರ್ ಪಠಾಣ್ ಎಲ್ಲರೇ ಹಾನಗಲ್ಕ ಮುಂದೆ ಟಿಕೆಟ್ ಕೇಳಿ ನನಗೆ ತೊಂದರೆ ಮಾಡಿದಾರಂಥೇಳಿ ಅಲ್ಲಿಯೇ ಶಾಸಕ ಒಂದೇ ಥರದ ಲಾಬಿ ಮಾಡಿ ಈ ಯಾಸೀರ್ ಪಠಾಣನನ್ನು ಶಿಗ್ಗಾಂವಿಗೆ ಕಳಿಸಿ ಇಪ್ಪತ್ತಾರು ಮೂವತ್ತಾರು ಸಾವಿರ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿ ಕೈ ಕೊಟ್ಟರು ಆ ಶಾಸಕರು. ಯಾಕಂದರೆ ತಮ್ಮ ಕ್ಷೇತ್ರ ಭದ್ರ ಇಟ್ಕೋಬೇಕು, ತಮ್ಮ ಕ್ಷೇತ್ರದಲ್ಲಿ ಯಾವುದೇ ಮತ್ತೊಬ್ಬ ತಯಾರಾಗಬಾರ್ದು, ಅವನನ್ನು ಎತ್ತಂಗಡಿ ಮಾಡಿ ಬೇರೆ ಕ್ಷೇತ್ರಕ್ಕೆ ಹಾಕಿ ಸೋಲಿಸಿ ಅವನನ್ನು ಮೈನಸ್ ಮಾಡುವಂಥ ಶಾಸಕರು ಇರುವಾಗ ಅಲ್ಲಿಯೇ ನಾವು ಅನೇಕ ಶಿಗ್ಗಾಂವ್ ಕ್ಷೇತ್ರದಲ್ಲಿ, ಅಲ್ಲಿಯ ಹುಲಗೂರದಲ್ಲಿ ಕನಿಷ್ಠ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಮೆರವಣಿಗೆಯ ಮುಖಾಂತರ ಸ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ಯಾರ. ಆಜಂಪೀರ್ ಖಾದ್ರಿ ಸ್ವಾಭಿಮಾನದ ವ್ಯಕ್ತಿ, ಅಲ್ಲಿರುವಂಥ ಮನೆದೇವರು ಸೈಯದ್ ಆಜಂಪೀರ್ ಖಾದ್ರಿ ದರ್ಗಾದ ಸಜ್ಜಾದೆಗಳು ಅದಾರ. ಅಲ್ಲಿ ಯಾವುದೇ ಜಾತಿ ಭೇದವಿಲ್ಲ. ಎಲ್ಲರನ್ನೂ ಎಲ್ಲ ಸಮುದಾಯದವರನ್ನು ಕೇಳಿದಾಗ ಅಲ್ಲಿ ಪ್ರತಿಯೊಬ್ಬರ ಬಾಯಿಂದ ಆಜಂಪೀರ್ ಖಾದ್ರಿ ಟಿಕೆಟ್ ಕೊಡಬೇಕು, ಇಪ್ಪತ್ತೈದು ಸಾವಿರದಿಂದ ಈ ಸಾರಿ ಆರಿಸಿ ತರ್ತೇವೆ. ಕಳೆದ ಬಾರಿಯ ಎಲೆಕ್ಷನ್ ನಾಲ್ಕು ಸಾರಿಗೆ ಆಜಂಪೀರ್ ಖಾದ್ರಿ ಸೋತಿದ್ದು ನಾಲ್ಕು ಸಾವಿರ ಐದು ಸಾವಿರ. ಬಾದ್ರ ಮೋದಿ ಅಲೆ, ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಅಲೆ, ಯಡಿಯೂರಪ್ಪನ ಅಲೆ, ಅಂಥದ್ರಲ್ಲಿ ಮೂರ್ನಾಲ್ಕು ಸಾವಿರದಲ್ಲಿ ಸೋತಿದ್ದು.
ಆದರೆ ಅಲ್ಲಿ ಮತ್ತೊಬ್ಬರಿಗೆ ಮೈನಾರಿಟಿಗೆ ಟಿಕೆಟ್ ಕೊಟ್ಟಾಗ ಇಪ್ಪತ್ತಾರು ಮೂವತ್ತು ಸಾವಿರವರೆಗೆ ಲೀಡ್ ಆಯಿತು. ಆದರೆ ಆಜಂಪೀರ್ ಖಾದ್ರಿಗೆ ಈ ಸಾರಿ ಟಿಕೆಟ್ ಕೊಡ್ತಾರೆ ಅನ್ನೋ ಮನೋಭಾವನೆ ಇಟ್ಕೊಂಡಾರ. ಈಗಾಗಲೇ ಹೈಕಮಾಂಡ್ ಮೇಲೆ ಒತ್ತಡ ತಂದಾರ. ಯಾಕಂದರೆ ಸಜ್ಜಾದೆಗಳು ಇಲ್ಲಿ ಯಾವುದೇ ಜಾತಿ ಭೇದ ಮತಪಂಥವಿಲ್ಲದ ಇದೇ ಸೈಯದ್ ಆಜಂಪೀರ್ ಖಾದ್ರಿ ಅಲ್ಲಿ ಮನೆದೇವರಾಗಿ ಬಿಟ್ಟಿದಾರ ಆ ದರ್ಗಾದ್ದು. ಅಲ್ಲಿ ಎಲ್ಲ ಜಾತಿ ಧರ್ಮದವರು ಸಹಿತ ಸೈಯದ್ ಆಜಂಪೀರ್ ಖಾದ್ರಿ ಅವರನ್ನು ಗೌರವಿಸ್ತಾರ. ಹಂಗಾದ್ರೆ ಹೈಕಮಾಂಡ್ ಈಶ್ವರ್ ಖಂಡ್ರೆ ಸಾಹೇಬ್ರೆ, ಸಂತೋಷ ಲಾಡ ಸಾಹೇಬ್ರೆ, ಇನ್ನುಳಿದ ಅಲ್ಲಿ ವೀಕ್ಷಕರಾಗಿ ಸಲೀಂ ಅಹ್ಮದ್ ಬಂದಾರ. ಇವರೆಲ್ಲರೂ ಈಗ ಬಹಳ ವಿಚಾರ ಮಾಡಬೇಕು. ಅಲ್ಲಿ ಎಲ್ಲಾದರೂ ನೀವು ಮೈನಾರಿಟಿ ಬಿಟ್ಟು ಏನಾದರೂ ಟಿಕೆಟ್ಟು ಬೇರೆದವ್ರಿಗೆ ಕೊಟ್ಟರೆ ಈ ಸಾರಿ ಮಾತ್ರ ರೊಚ್ಚಿಗೆದ್ದ ಮತದಾರರು ಠೇವಣಿ ನಷ್ಟ ಮಾಡ್ತಾರ. ಯಾಕಂದರೆ ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿ ಮುಖ್ಯಮಂತ್ರಿ ಆದಂಥ ಕ್ಷೇತ್ರ ಬಸವರಾಜ ಬೊಮ್ಮಾಯಿ ಅವರು ಯಾವ ರಣತಂತ್ರಗಳನ್ನ ಹೆಣಿತಾರ, ಈಗಾಗಲೇ ಅವರು ಯಾವ ಅಭ್ಯರ್ಥಿಗೆ ಬೆಂಬಲ ಭಾರತೀಯ ಜನತಾ ಪಕ್ಷದಿಂದ ಕೊಟ್ಟಿದ್ದಾರೆ ಅನ್ನೋದು ಇನ್ನೂ ಗೊತ್ತಾಗಾಗ್ತಾ ಯಾರಿಲ್ರಿ. ಆದರೆ ಶಿಗ್ಗಾಂವಿ, ಸವಣೂರ್ ಮತ್ತು ಬಂಕಾಪುರ್, ಶಿಗ್ಗಾಂವಿ ನಗರ್, ಶಿಗ್ಗಾಂವಿ ಗ್ರಾಮೀಣ್ ಪ್ರತಿ ಹಳ್ಳಿಯ ಜನತೆ ಸೈಯದ್ ಆಜಂಪೀರ್ ಖಾದ್ರಿ ಅವರ ಹೆಸರು ಹೇಳಾಕತ್ತೀರಿ. ಅವರಿಗೆ ಟಿಕೆಟ್ ಕೊಟ್ಟರೆ ಇಪ್ಪತ್ತೈದು ಸಾವಿರ ಲೀಡದಿಂದ ಆರಿಸಿ ಕಾಂಗ್ರೆಸ್ ಬಾವುಟ ಹಾರಿಸ್ತಾರ ಅನ್ನೋದು ನಮ್ಮ ಗ್ರೌಂಡ್ ರಿಪೋರ್ಟ್ ಬಂದೈತಿ. ಅನೇಕರನ್ನು ನಾವು ವಿಚಾರ ಮಾಡಿದಾಗ, ಒಂದು ಚಾ ಅಂಗಡಿಯಲ್ಲಿ ಹಿಡ್ಕೊಂಡು ಒಬ್ಬ ಮುಖಂಡನ ಸಹಿತ ವಿಚಾರ ಮಾಡಿದಾಗ ಅಲ್ಲಿ ಕೇವಲ ಮ ಮುಸಲ್ಮಾನ ಬಾಂಧವರಿಂದ ಆ ಅಭ್ಯರ್ಥಿಯೇ ಯೋಗ್ಯ. ಇದನ್ನು ಹಿಂದೂ ಬಾಂಧವರು ಹೇಳಿದರು, ಅನೇಕ ಸರ್ವ ಜಾತಿ ಜನಾಂಗದವರು ಹೇಳಿದರು. ಆಜಂಪೀರ್ ಖಾದ್ರಿಗೆ ಟಿಕೆಟ್ ಕೊಟ್ಟರೆ ಗೆಲುವು ಖಚಿತ ಅಂತಾರ. ಹಂಗಾದ್ರೆ ಉಸ್ತುವಾರಿ ವಹಿಸಿಕೊಂಡಂಥ ಅಲ್ಲಿಯ ಧುರೀಣರು, ಮಂತ್ರಿಗಳು ಇನ್ನು ಯಾವ ರೀತಿ ರಣತಂತ್ರ ಹೆಣಿತಾರ? ಅಲ್ಲಿ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲರು ಅದಾರ. ಯಾಕಂದ್ರೆ ಪ್ರತಿಯೊಂದು ಚುನಾವಣೆಯಲ್ಲಿ ಈ ಸಾರಿ ಮತದಾರರು ಮುಸಲ್ಮಾನರು ಕಾಂಗ್ರೆಸ್ ಪಕ್ಷ ಬಿಟ್ಟಿಲ್ಲ. ಅಲ್ಲಿ ಏನಾದರೂ ಆಜಂಪೀರ್ ಖಾದ್ರಿಗೆ ಬಿಟ್ಟು ಬೇರೆ ಟಿಕೆಟ್ ಕೊಟ್ಟರೆ ಅಲ್ಲಿ ಕಾಂಗ್ರೆಸ್ಗೆ ಮಹಾ ಸೋಲು. ಇದು ಕಡಕ್ಕ ಜವಾರಿ ಕಾಕಾನ ಭವಿಷ್ಯ. ಹಂಗಾದ್ರೆ ಈ ಶಿಗ್ಗಾಂವ್ ಮತದಾರ ಕ್ಷೇತ್ರದವರೇ, ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ನಂಬರ್ ಒನ್ News kannada ಪ್ರತಿ ಮನೆ ಮನೆಗೆ ಮುಟ್ಟಬೇಕು. ನಾನು ಸಂದರ್ಶನ ತೊಗೊಂಡಿದ್ದೀನಿ ಆಜಂಪೀರ್ ಖಾದ್ರಿ ಅವ್ರದ್ದು, ಗ್ರೌಂಡ್ ರಿಪೋರ್ಟ್ ತೊಗೊಂಡಿದ್ದೀನಿ, ಸಮೀಕ್ಷೆ ಮಾಡಿದ್ದೀನಿ, ಪ್ರತಿ ಮತದಾರ ಕೂಗ ಕೇಳಿದ್ದೀನಿ, ಒಳ್ಳೊಳ್ಳೆ ವಿದ್ಯಾವಂತರನ್ನ ಕೇಳಿದ್ದೀನಿ. ಎಲ್ಲರೂ ಸಹಿತ ಆಜಂಪೀರ್ ಅನ್ನುವಾಗ ಹೈಕಮಾಂಡ್ಗೇನು ತೊಂದರೆ ಯಾಕೈತ್ರಿ? ಇನ್ನು ನಿಯೋಗ ಹೋಗತೈತಿ, ಏನೋ ಒತ್ತಡ ಬರ್ತೈತಿ. ಅಲ್ಲಿ ಸಿದ್ದರಾಮಯ್ಯ ಪ್ರಚಾರಕ್ಕೆ ಬರಬೇಕು. ಅಲ್ಲಿ ಪ್ರಚಾರಕ್ಕೆ ಬಂದ ತಕ್ಷಣ ಅದು ಬಾವುಟ ಹಾರ್ತೈತಿ. ಇದೇ ಕಡಕ್ಕ ಜವಾರಿ ಕಾಕನ ಸಂದೇಶ. ಅವ್ರ ಜೊತೆ ಏನೇನು ಸಂದರ್ಶನ ಮಾಡಿದ್ದೀನಿ ಕೇವಲ ದೃಶ್ಯ ಮಾತ್ರ ನೋಡ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. Facebook ಫಾಲೋ ಮಾಡ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಮೊದಲು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸಮೀಪ ಬರಾಕತ್ತೇವೆ ಇನ್ನು. ನೀವು ಅದನ್ನು ಬಟನ್ ಹೊಡಿಯೋದು ಮಾಡಿದ್ರಿ ಅಂದ್ರೆ, ಅನಿಸಿಕೆಗಳನ್ನ ಹಾಕಿರಿ ಅಂದ್ರೆ ಮತ್ತೊಂದು ಖಡಕ್ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಅಜ್ಜಂಪೀರ್ ಖಾದ್ರಿ ಅವ್ರ ಕ್ಷೇತ್ರದಲ್ಲಿ ಅಡ್ಡಾಡ್ತಾ ಇದ್ದಾರೆ. ಕಳೆದ ಬಾರಿ ಅವರಿಗೆ ಟಿಕೆಟ್ ತಪ್ಪು, ಈ ಬಾರಿ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಏನ್ ಒತ್ತಾಯ ಮಾಡ್ತೀರಿ?
ಸರ್ ನಮಸ್ಕಾರ. ಈಗ eighty three assembly Shiggaon Savanur by election ಬಂದಿರೋದ್ರಿಂದ ಈಗೆಲ್ಲ ಪ್ರಶ್ನೆ ಇದು ಉದ್ಭವವಾಗಿದೆ. ಈಗ ಇಪ್ಪತ್ತ್ಮೂರು ಚುನಾವಣೆ ಒಳಗೆ, ಸಾರ್ವತ್ರಿಕ ಚುನಾವಣೆ ಒಳಗೆ ನಾವು ಅಲ್ಪಸಂಖ್ಯಾತರು ಇಲ್ಲೇ ಭಾಳ ಹೋರಾಟ ಮಾಡಿದ್ವಿ. ನೀವು ಈ ಸತ ಬೇಡ, ಬಹುಸಂಖ್ಯಾತರಿಗೆ ಕೊಡ್ರಿ ನೀವು, ನಾವು ಗೆಲ್ತೀವಿ ಅಂಥೇಳಿ. ಆದರೆ ಆವಾಗ ಪಾರ್ಟಿ ನಮ್ಮ ವಿಷಯ ತಗೊಳ್ಳಿಲ್ಲ. ನಮಗೇನಂದರು, ಇದು ಮೈನಾರಿಟಿ ಕ್ಷೇತ್ರ, ನಮ್ಗೆ ಗೆಲುವು ಮುಖ್ಯ ಅಲ್ಲ, ಸಾಮಾಜಿಕ ನ್ಯಾಯದಲ್ಲಿ ನಾವು ಕೆಲಸ ಮಾಡ್ತೀವಿ, ನಮ್ಮ ಪಾರ್ಟಿ ಆಸ್ತಿ ಮೈನಾರಿಟಿ ಅಲ್ಪಸಂಖ್ಯಾತರು, ನಾವು ಅವ್ರು ಕಾಯ್ಕೋಬೇಕು, ನಾವು ಅವ್ರ ಕೈ ಬಿಡೋಕೆ ಬರಲ್ಲ, ನೀವು ಮೈನಾರಿಟಿ ಕ್ಷೇತ್ರ ಮೈನಾರಿಟಿನೇ ಮಾಡಬೇಕು ಅಂದರು. ಆ ಪ್ರಕಾರ ಹೊರಗಡೆಯಿಂದ ಬೇರೆ ತಾಲೂಕಿಂದ ಕರ್ಕೊಂಬಂದು ಬೇರೆ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ಕ್ಯಾಂಡಿಡೇಟ್ ಕೊಟ್ಟಾಗ ನಾವು ಕಷ್ಟಪಟ್ವಿ, ನಾವು ಕಷ್ಟಪಟ್ಟು ಭಾಳ ಕಷ್ಟಪಟ್ಟಿದ್ದೀವಿ. ಆದರೆ ಬೊಮ್ಮಾಯಿಯವರು ಮುಕ್ ನಾನು ಹೇಳ್ತೀನಿ, ನಮ್ಮದು ಇಲ್ಲಿ ಮುಖ್ಯಮಂತ್ರಿ ಇರೋದ್ರಿಂದ ನಮ್ಗೆ ಸ್ವಲ್ಪ ಹಿನ್ನಡೆ ಆಯಿತು ಹೊರಗಡೆ ತಾಲೂಕಿಂದ ಅಂದಾಗ. ಆದರೆ ಈ ಸತ ಇಲ್ಲಿ ಲೋಕಲ್ ಮೈನಾರಿಟಿ ಅಜ್ಜಂಪೀರ್ ಖಾದ್ರಿ ಅವರು ಭಾಳ ಕಷ್ಟಪಟ್ಟಾರ, ಪಾರ್ಟಿಗೋಸ್ಕರ ಭಾಳ ತ್ಯಾಗ ಮಾಡಿದಾರ. ಈ ಸತ ಅವ್ರು ಖಾದ್ರಿ ಅವರಿಗೆ ಟಿಕೆಟ್ ಕೊಡಬೇಕು. ನೀವು ಅಲ್ಲಿ ಬೆಂಗಳೂರಾಗ ಇನ್ನೂ ವಿಚಾರ ಬರ್ತಾ ಇದ್ದಾವಂತೆ, ಮುಸ್ಲಿಮ್ಸಿಗೆ ಬೇಡ, ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಅಂಥೇಳಿ. ಸರ್, ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ, ಮೈನಾರಿಟಿಗೆ ಭಾರತ ದೇಶದೊಳಗೆ ಇತಿಹಾಸ ಮಾಡಿದ್ವಿ ನಾವು ಮೈನಾರಿಟಿಯವ್ರು. ನಾವು ನಾವು ಐವತ್ತು ವರ್ಷದಿಂದ ಕಾಂಗ್ರೆಸ್ ಓಟ್ ಹಾಕ್ತಾ ಇದ್ದೀವಿ, ಆ ಐವತ್ತು ವರ್ಷದಿಂದ ಹಾಕ್ತಾ ಇದ್ದೀವಿ. ನೀವು ಟಿಕೆಟ್ ಕೊಟ್ಟು ಕಳಿಸಿ ಬೆಂಗಳೂರಾಗ ಕೂತ್ರೆ ಆಗಲ್ಲ. ನೀವು ಮೈನಾರಿಟಿಗೆ ನಮ್ಮ ಹಿಂದೆ ಇದ್ದೀವಿ ಅಂತ ತೋರಿಸಿದ್ರೆ ಖಾದ್ರಿ ಅವರು ಟಿಕೆಟ್ ಕೊಟ್ಟು ನೀವು ಗೆಲ್ಲಿಸ್ಬೇಕು. ಗೆಲ್ಲಿಸಿ ಖಾದ್ರಿ ಅವ್ರಿಗೆ ವಿಧಾನಸಭೆಗೆ ನೀವು ಒಯ್ದಾಗ ಮಾತ್ರ ನೀವು ಮುಸ್ಲಿಂ ಸಮುದಾಯ ಒಟ್ಟಿಗೆ ಕಾಂಗ್ರೆಸ್ ಪಾರ್ಟಿ ಐತೆ ಅಂತ ನಮ್ಗೆ ಗೊತ್ತಾಗುತ್ತೆ. ನೀವು
ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಕಾರ್ಯಕರ್ತರದ್ದು ಏನ್ ಇರ್ತೈತೆ ಹೋರಾಟ ಯಾವ ರೀತಿ ಇರ್ತೈತೆ?
ಸರ ನೋಡ್ರಿ, ನೀವು ನೀವು ಖಾದ್ರಿ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿದ್ರೆ ಆವತ್ತಿನ ದಿನ ಮತ್ತೆ ನಾವು ಸಭೆ ಕೂಡ್ತೀವಿ, ಅವತ್ತಿನ ದಿನ ಮತ್ತೆ ನಾವು ಸಭೆ ಕೂಡ್ತೀವಿ. ನಮ್ಮ ರಾಜ್ಯ ಅಧ್ಯಕ್ಷರದಾರ ಅವ್ರ ಮನೆಗೆ ಹೋಗ್ತೀವಿ, ನಮ್ಮ ಜಿಲ್ಲಾ ನಾಯಕರದಾರ, ರಾಜ್ಯ ನಾಯಕರದಾರ, ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು, ನಿಮ್ಮ ಕೈ ಮುಗಿತೀವಿ ನಾವು. ನೀವು ಭಾರತ ದೇಶದೊಳಗೆ ಏಕೈಕ ಮೈನಾರಿಟಿ ಲೀಡರ್ ಅಂದ್ರೆ ಜಮೀರ್ ಅಹಮದ್ ಖಾನ್ ಸಾಹೇಬ್ ಅಂತ ಹರಡಂತೀರಿ. ನೀವು ಇದನ್ನು ದಾರಿ ತಪ್ಪ ಕೆಲಸ ಮಾಡ್ತಾರೆ, ನಿಮ್ಗೆ ನೀವು ಯಾರು ಕಿವಿ ಕೊಡಬೇಡ್ರಿ. ಖಾದ್ರಿ ಅವ್ರಿಗೆ ಟಿಕೆಟ್ ಕೊಡಬೇಕು, ನೀವು ಇಲ್ಲಿ ಟೆಂಟ್ ಹೊಡಿಬೇಕು. ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಇನ್ನೂ.